ಪವಿತ್ರಮಯವಾದಂತಹ ದಿವ್ಯ ಮಂಗಳ ಕ್ಷೇತ್ರವಾದ ಮಧ್ಯ ತಿರುಮಲ ಕ್ಷೇತ್ರವು ನಿಡಘಟ್ಟದ ಒಂದು ಅಣ್ಣೇಗೌಡ ನೆಸ್ಟ್ ಎಂಬುವಂತಹ ಸುಂದರವಾದಂತಹ ಬಡಾವಣೆಯ ಸಮೂಹದಲ್ಲಿ ತಿರುಪತಿಯ ಪ್ರತಿರೂಪವಾಗಿ ಸ್ವಾಮಿಯಲ್ಲಿ ಅನಾವರಣ ಆಗ್ತಾ ಇದ್ದಾವೆ. ದೇವತಾ ಕಾರ್ಯಗಳು ಹಾಗೂ ದೇವಾಲಯದ ನಿರ್ಮಾಣ, ಆ ಒಂದು ಆ ದೇವಾಲಯದ ವಿಗ್ರಹವನ್ನ ಬಿಡದಿನಲ್ಲಿ ರೆಡಿ ಮಾಡಿಸಿ ಬಿಡಿಗಿ ಬಿಡದಿಯಿಂದ ಇಲ್ಲಿಗೆ ತರೋದಕ್ಕೆ ಈಗ ಬರೀ ಜಲಾಧಿವಾಸ ಮಾಡೋದಕ್ಕೆ ಸ್ವಾಮಿನ ತರ್ತಾ ಇರೋದು. ಫೆಬ್ರವರಿ ಮಾರ್ಚ್ ಅಲ್ಲಿ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಇದೆ ಗರ್ಭಗುಡಿಯ. ಈಗ ಸ್ವಾಮಿಯನ್ನ ಬಿಡದಿಯಿಂದ ನಿಡಘಟ್ಟದ ಗಂಟ ಮೂರು ದಿನಗಳ ಕಾಲ ಸ್ವಾಮಿಯನ್ನು ಮೆರವಣಿಗೆ ಮೂಲಕ ಸಾವಿರಾರು ಜನ ಭಕ್ತಾದಿಗಳೊಂದಿಗೆ ಪಾದಯಾತ್ರೆ ಮುಖೇನ ತರ್ತಾ ಇದ್ದೀವಿ. ಇದು ಉತ್ಸವ ಮೂರ್ತಿ ಜೊತೆ ಮೆರವಣಿಗೆ ಬರುವಂತದ್ದು ಸಾಮಾನ್ಯ ಎಲ್ಲಾ ಕಡೆ ಸಿಗುತ್ತೆ, ಒಂದಿದಾಗುತ್ತೆ. ಮೂಲ ಮೂರ್ತಿಯ ಜೊತೆ ಒಂದು ಮೂಲ ಮೂಲ ಮೂರ್ತಿಯ ಜೊತೆ ಈ ಒಂದು ಮೆರವಣಿಗೆ ಆಗ್ತಾ ಇರುವಂತದ್ದೇ ಬಹಳ ವಿಶೇಷ. ಇದು ಇತಿಹಾಸ, ಕ್ಷೇತ್ರದ ಬಹಳ ಮುಖ್ಯ ಇತಿಹಾಸ.
ಈ ಒಂದು ಸ್ಥಾನಕ್ಕೆ ಯದುಗಿರಿ ಯತಿರಾಜ ಮಠದ ಶ್ರೀಗಳು ಬಂದಾಗ ಆ ಸ್ಥಳದ ಮಹತ್ವ ಮಹಾತ್ಮನ ತಿಳಿದು ಅಲ್ಲಿ ಆ ಕ್ಷೇತ್ರ ಮಾಡ್ಬೇಕು ಅಂತೇಳಿ ಸಂಕಲ್ಪಿಸಿ ಈ ಕ್ಷೇತ್ರನ ಪ್ರಾರಂಭಿಸಿದ್ರು. ಈಗ ಭೂಮಿ ಪೂಜೆ ಕಾರ್ಯ ಎಲ್ಲ ಮುಗ್ದಿದೆ, ಯಾಗಗಳೆಲ್ಲ ಆಗಿದೆ, ಸ್ವಾಮಿಯ ಆಗಮನ ಆಗ್ತಾ ಇದೆ. ಮುಂದೆ ಸ್ವಾಮಿಯ ಪ್ರತಿಷ್ಠಾಪನೆ ಆಗತ್ತೆ. ಬೆಂಗಳೂರು ಮೈಸೂರು ನಡುವೆ ಇರುವಂತ ಮಧ್ಯಭಾಗದಂತ ಮಧ್ಯ ತಿರುಮಲ ಕ್ಷೇತ್ರ ಅಂತೇಳಿ ಅದಕ್ಕೆ ನಾಮಕರಣನು ಕೂಡ ಮಾಡಿ ಸ್ವಾಮಿಗಳು ಅದು ಎಲ್ಲಾ ಭಕ್ತಾದಿಗಳಿಗೂ ಆ ಭಗವಂತನ ಒಂದು ಸಂಕಲ್ಪ ದೊರಕಲಿ ಅಂತ ಹೇಳುವಂತ ಅನುಗ್ರಹಕ್ಕೆ ಪಾತ್ರ ಆಗ್ಲಿ ಅಂತ ಹೇಳೋದಕ್ಕೆ ಅವರು ಸಂಕಲ್ಪಿಸಿ ಈ ಒಂದು ಕ್ಷೇತ್ರನ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲ ಭಕ್ತಾದಿಗಳಿಗೂ ಒಂದು ಅನುಗ್ರಹ ಮಾಡಿಸ್ಲಿಕ್ಕೆ ಪ್ರಾರಂಭ ಮಾಡಿಸಿದ್ದಾರೆ.
ವಿಗ್ರಹ ಎಷ್ಟು ಅಡಿ ಇದೆ, ಏನು ವಿಶೇಷತೆ ಇದೆ ಸರ್?
ವಿಗ್ರಹ ಆರಡಿ ಒಂಬತ್ತು ಇಂಚಿದೆ. ಕಮಲ ಪಾದ ಮತ್ತು ಕಿರೀಟ ಸೇರಿ ಹತ್ತಡಿ ಒಂಬತ್ತು ಇಂಚಿದೆ, ಒಂಬತ್ತಡಿ ಹನ್ನೊಂದು ಇಂಚಿದೆ. ವಿಶೇಷವಾದಂತ ಮೂರ್ತಿ. ಆ ಸ್ವಾಮಿ ಮಂದಹಾಸದ ಮುಖವನ್ನು ಹೊತ್ತು ಬಂದಿರುವಂತಹ ಪಾವನ ಯಾತ್ರಾ ಭಕ್ತಾದಿಗಳಿಗೆ ಅವರ ಸಂಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ಲಿಕ್ಕೆ ಅವನ ಪಾದನ ಬೆಳೆಸ್ತಾ ಹೋಗ್ತಾ ಇದ್ದಾನೆ. ಎಲ್ಲರಿಗೂ ಸನ್ಮಂಗಳವಾಗ್ಲಿ ಅಂತ ನಾವು ಕೇಳ್ಕೊತೀವಿ.